ಸಮಾಜ ಯಾವ ಕಡೆ ಇರುತ್ತದೆಯೋ ಆ ಕಡೆ ನಾನಿರುವೆ, ಸಮಾಜವೇ ನನಗೆ ಮುಖ್ಯ ಎಂದು ಅಖಿಲ ಕರ್ನಾಟಕ ಬಂಜಾರ ಮಹಾಸಭಾದ ಯೋಗೇಶ್ ಮಹಾರಾಜರು ಸ್ಪಷ್ಟನೆ ನೀಡಿದರು.
Kalburgi ಯಲ್ಲಿ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏರ್ಪೋರ್ಟ್ ಬಳಿ ಸೇವಾಲಾಲ್ ಮಹಾರಾಜರ ಮೂರ್ತಿ ಧ್ವಂಸವಾಗಿದ್ದು, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಡಿಯಂ ರಸ್ತೆಯಲ್ಲಿ 2 ಎಕರೆ ಜಮೀನು ನೀಡುವುದಾಗಿ ವಾಗ್ದಾನ ಮಾಡಿದರು. ಆಗ ನಮ್ಮ ನಾಯಕರು ಸರಿಯಾದ ರೆಸ್ಪಾನ್ಸ್ ತೋರಿಸಲಿಲ್ಲ ಎಂದು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರುವುದನ್ನು ತಪ್ಪಾಗಿ ಮಠಕ್ಕೆ ಹೋದ ಮೇಲೆ ಅನಿಸಿತು ಎಂದು ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು ನನ್ನ ಸ್ವಯಂ ಇಚ್ಛೆಯಿಂದ ಮಾತನಾಡಿಲ್ಲ ಎಂದು ಹೇಳಿದರು.
ಶ್ರೀ ಶ್ರೀ ಸಂತ ಲೋಕೇಶ್ ಮಹಾರಾಜ ಎಲ್ಲ ಬಂಜಾರ ಸಮಾಜಕ್ಕೆ ನನ್ನ ಮತ್ತು ನನ್ನ ಸೇವಾಲಾಲ್ ಮಹಾರಾಜರಿಗೆ ಜೈ ಸೇವಾಲಾಲ್. ನಮ್ಮ ಜಗದಂಬಾ ಮಾತಾಗೆ ಕೋಟಿ ಕೋಟಿ ಪ್ರಣಾಮ ಮಾಡ್ತಾ, ನಿನ್ನ ಬಂದ ಕೇಸಿ ಏನದ ನಾನು ಪ್ರೆಸ್ ಮೀಟ್ ಮಾಡಿದ್ದೆ. ಆ ಪ್ರೆಸ್ ಮೀಟ್ ಮಾಡಿದ ನಂತರ ನಾ ಮಠಕ್ಕೆ ಹೋಗ್ಕೇಸಿ ಯೋಚನೆ ಮಾಡಿದ. ಯೋಚನೆ ಮಾಡಿದ ಬಾದ ನನಗೊಂದು ಅರಿವು ಬಂತು. ಏನು ಅರಿವು ಅಂದ್ರೆ, ನಾ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು ತಪ್ಪು ಅಂತೇಳಿ ನನಗೆ ಗೊತ್ತಾಗಿದ್ದ ಬಾದ ಅದ್ರ ಕಾರಣಕ್ಕಾಕೇಸಿ ಏನದ ಇವತ್ತು ನಮ್ಮ ಸಮಾಜ ಸಂಗಟ ಇದ್ದೀನಿ. ಸಮಾಜ ಎಕಡೆ ಹೋಗ್ತದೆ ನಾ ಆ ಕಡೆ ಇರ್ತೀನಿ. ಸಮಾಜ ಯಾವಾಗ ಭೀ ನಾ ಸಮಾಜನ ಸಂಗಟ ಇರ್ತೀನಿ. ಯಾವ BJP Congress ಸಂಗಟ ಇರಲ್ಲ. ನಾ ನನ್ನ ಸಮಾಜ ಎಕಡೆ ಹೋಗ್ತದ, ನನ್ನ ಸೇವಾಲಾಲ್ ಮಹಾರಾಜರು ನನಗೆ ಎಕಡೆ ಕಳ್ಸ್ಯಾರ ಆ ಜಾಗಕ್ಕೆ ಏನದ ನಾವು ಬದ್ಧ ಹಾಕೇಸಿ ಇರ್ತೇವೆ. ಮತ್ತು ನಾವು ಈ ಮೀಟಿಂಗ್ದಾಗ ನೀನು ಪ್ರೆಸ್ ಮೀಟ್ದಾಗ ಏನರ ಮಾತಾಡಿದ್ದು ಇದ್ದರೆ ನಾನು ಸ್ವಯಂ ಇಚ್ಛೆಲಿಂದು ಮಾತು ಆಡಿಲ್ಲ. ನನಗೆ ಗೊತ್ತು ಭೀ ಇದ್ದಿಲ್ಲ ಕಿ ಪ್ರೆಸ್ ಮೀಟ್ ಇತ್ತು ಅನ್ಕೇಸಿ. ಅನಿವಾರ್ಯಕ್ಕಾಕೇಸಿ ನಾ ಬೇರೆ ಕಾರ್ಯಕ್ರಮಕ್ಕೆ ಬಂದ ಕೇಸಿ ಏನದ ಇಲ್ಲಿ ಬಂದ ಕೇಸಿ ನನಗೆ ಪ್ರೆಸ್ ಮೀಟ್ ಮಾಡಿಸ್ ಬರ್ರಿ ಅಂತೇಳಿ ಹೇಳ್ಕೇಸಿ ಏನದ ಮಾಡಿಸಿದರು. ಅದ್ರ ಕಾರಣಕ್ಕಾಕೇಸಿ ಏನದ ಇವತ್ತು ಏನು ಭೀ ನಾ ಪ್ರೆಸ್ ಮೀಟ್ದವ್ರಿಗೆ ಹೇಳ್ತಾ ಇದ್ದೀನಿ. ನಿನ್ನ ಏನು ನಾ ಹೇಳೀನಿ ಅದು ಎಲ್ಲ ಏನದ ನಾ ಪ್ರೆಸ್ ಮೀಟ್ದವ್ರಿಗೆ ಹೇಳ್ತೀನಿ. ನಾವು ವಾಪಸ್ ತಪ್ಪು ತಗೋಬೇಕು ಅನ್ಲತ್ತೀನಿ. ನನ್ನಿಂದ ಏನರ ಅಡ ತಪ್ಪೆ ಆದರೆ ನಮ್ಮ ಸಮಾಜದವರು ನಂದು ಎಲ್ಲ ಸಮಾಜದವರು ನಾಯಕ ಕಾರ್ಭಾರಿ ಎಲ್ಲರೂ ಬಂದರು. ಎಲ್ಲರೂ ಏನದ ನನಗೇನದ ಸಹಕಾರ ಮಾಡಬೇಕು. ನನ್ನ ಸಮಾಜ ಹಿಂದೆ ಯಾವಾಗ ಭೀ ಏನದ ನಾ ಇದ್ದೀನಿ. ಜೈ ಸೇವಾಲಾಲ್, ಜೈ ಕರ್ನಾಟಕ.
ನಿಮ್ಗೆ ಈ ರೀತಿ ಹೇಳ್ಬೇಕು ಅಂತೇಳಿ ನಿಮ್ಗೆ ಯಾರು ಹೇಳ್ಕೊಟ್ರು ನೆನ್ನೆ ಆ ರೀತಿ ಮಾತಾಡಬೇಕು ಅಂತೇಳಿ?
ಇಲ್ಲ, ಯಾರು ಹೇಳಿಕೆ ಕೊಟ್ಟರು ಅಂತ ಕೇಸಿ ಇಲ್ರಿ ಸರ. ಹಂಗದ ನೀನು ಬಂದಿದ್ದಾನ, ಬಂದಿದ್ದ ಬಾದ್ ಎಲ್ಲೇ ಎಲ್ಲ ಗೌಗೌದಾಗ ಏನದ ಹಿಂಗೆ ಮಾಡ ಹಂಗೆ ಮಾಡಮ್ ಅಂತ ಕೇಸಿ ಹೇಳಿದ್ರು. ಅದ್ರದ್ದು ಏನದ ಸರಳ ಭಾವನೆದಿಂದ ನಾ ಮಾತಾಡೀನಿ. ಏನು ಭೀ ಒಳಗೆ ಏನು ಭೀ ಸಂಶಯ ಇಲ್ದೇನೆ ನನಗೆ ಗೊತ್ತು ಭೀ ಇಲ್ಲಕ್ಕಿ ನಾ ಹಿಂಗೆ ಹೇಳಿ ನಂದು ಮಠಕ್ಕೆ ಹೋಗ್ಕೇಸಿ ಗೊತ್ತಾಗಿದ್ದು ಬಂದು ನಾ ಏನದ ಏನೋ ಒಂದು ಸಲ ಪ್ರೆಸ್ ಮೀಟ್ದವ್ರಿಗೆ ಹೋಗ್ಕೇಸಿ ನಾ ಏನದ ನಾ ಹೇಳಿಕೆ ನಾ ಹೇಳಿದ್ದು ನಾವು ವಾಪಸ್ ಪಡ್ಕೋಬೇಕಂತ.
ಅಲ್ಲ, ನಿನ್ನೆ ನೀವೇ ಹೇಳಿದ್ರಿ ಉಮೇಶ್ ಜಾಧವ್ ಅವ್ರ ಕಡೆಯವರೇ ಬಂದು ಘೇರಾವ್ ಹಾಕಿದ್ರು, ನಮಗೆಲ್ಲ ಮಾತಾಡಕ್ಕೆ ಇದು ಮಾಡ್ಕೊಡ್ಲಿಲ್ಲ, ಯಾಕೆ ಹೋಗ್ತಾ ಇದ್ರಿ ಅಂತೆಲ್ಲ ಕೇಳಿದ್ರು ಅಂತ ಹೇಳಿದ್ರಿ. ಈಗ ನೀವೇ ಬಂದು ಮತ್ತೆ ಉಮೇಶ್ ಜಾಧವ್ ಅವ್ರ ಪರವಾಗಿ ಮಾತಾಡ್ತಾ ಇದ್ರಿ.
ಇಲ್ಲ ಇಲ್ಲ, ನಾವು ಪಕ್ಷಕ್ಕಾಕೇಸಿ ನಾವು ಮಾಡ್ಲತ್ತಿಲ್ಲ, ನಮ್ಮ ಸಮಾಜಕ್ಕೋಸ್ಕರ ನಾವು ಮಾಡ್ಲತ್ತೀವಿ.
ಮತ್ತೆ ನಿನ್ನೆ ಯಾರು ಹೇಳ್ಕೊಟ್ರು ನಿಮ್ಗೆ ಉಮೇಶ್ ಜಾಧವ್ ಅವ್ರ ಬಗ್ಗೆ ಮಾತಾಡಕ್ಕೆ?
ನಾವು ಉಮೇಶ್ ಜಾಧವ್ ಹೆಸರು ಭೀ ತೊಗೊಂಡಿಲ್ಲ ರೀ ಸರ್.
ಅಲ್ಲ, ಈಗನ ಏನು BJP ಅಂತೇನಿಲ್ಲ ಈಗ?
ಇಲ್ಲ ಇಲ್ಲ, BJP Congress ನನಗೆ ಏನ್ ಭೀ ಜರತೆ ಇಲ್ಲ.
ಸಂಬಂಧ ಇಲ್ಲ.
ನಾ ಇದ್ದೀನಿ ಅಂದ್ರೆ ನಮ್ಮ ಸಮಾಜಕ್ಕೋಸ್ಕರ ಇದ್ದೀನಿ, ನಮ್ಮ ಸಮಾಜಕ್ಕೋಸ್ಕರನೇ ಬದ್ದು ಹಾಕಿಸಿ ಇದ್ದೇವೆ ನಾವು.
ಅಲ್ಲ, ಈಗ ನೀವು BJP ಅಂತನಿಲ್ಲ, ಕಾಂಗ್ರೆಸ್ ಅಂತನಿಲ್ಲ ನೀವು.
ಕಾಂಗ್ರೆಸ್ ಅನ್ನೋದು ಇಲ್ಲ. ನಿನ್ನೆ ಭೀ ಹೇಳಿನ ನಾ BJP ಭೀ ಇಲ್ಲ, ಕಾಂಗ್ರೆಸ್ ಭೀ ಇಲ್ಲ, ನನ್ನ ಸಮಾಜ ಸಲುವಾಗಿ ನಾ ಇದ್ದೀನಿ.
ನೀವು ಸಮಾಜ ಅಲ್ಲ, ನೀವು ಒಬ್ಬ ಸ್ವಾಮಿಗಳಾಗಿ ನಿನ್ನೆ ರಾಜಕಾರಣಿಗಳು ಮಾತಾಡ್ತಾರೆ, ಓಕೆ, ಇವತ್ತು ನಿನ್ನೆ BJP ಇರ್ತಾರೆ, ನಾಳೆ ಕಾಂಗ್ರೆಸ್ ಇರ್ತಾರೆ, ಅದು ನೀವು ಒಬ್ಬ ಸ್ವಾಮಿಗಳಾಗಿ ಒಂದು ಒಳ್ಳೆ ಡಿಸಿಷನ್ ತೊಗೊಳ್ಬೇಕು. ನಿನ್ನೆ ಹೇಳಿದ್ರೆ ಮತ್ತೆ ಅದು ನಾನು ಇದು ಮಾಡ್ಕೊಳ್ರಿ, ಇವತ್ತು ಮತ್ತೆ ಬೇರೆ ಹೇಳ್ತೀನಿ ಅಂತಂದ್ರೆ ನಾವು ಮಠಕ್ಕೆ ಹೋದ್ಮೇಲೆ ಅರಿವಾಯಿತು. ನೀವೇ ದಾರಿ ಸಮಾಜದ ಜನರಿಗೆ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number 7899328915.